ಎಲ್ಲರಿಗೂ ನಮಸ್ಕಾರ, ಸ್ವಾಗತ. SSLC ವಿಜ್ಞಾನ ಪರೀಕ್ಷೆಗೆ ತಯಾರಿ ನಡೆಸ್ತಿರುವ ಎಲ್ಲರಿಗೂ ಈ ವಿಶೇಷ ವಿಶ್ಲೇಷಣೆ. ಪರೀಕ್ಷೆಯ ಕೊನೆಯ ಹಂತದ ತಯಾರಿ ಹೇಗಿರಬೇಕು, ಯಾವೆಲ್ಲ ಪ್ರಮುಖ ವಿಷಯಗಳನ್ನ ಬೇಗ ಬೇಗನೆ ನೆನಪು ಮಾಡ್ಕೊಳ್ಬೇಕು ಅಂತ ನೋಡೋಣ ಬನ್ನಿ.
ಹೌದು, ಪರೀಕ್ಷೆಗೆ ಇನ್ನೂ ಉಳ್ದಿರೋದು ಕೇವಲ 56 ದಿನಗಳು ಮಾತ್ರ. ನೋಡ್ತಿದ್ದ ಹಾಗೆ ಸಮಯ ಹತ್ರ ಬಂತು ಅಲ್ವಾ? ಹಾಗಂತ ಟೆನ್ಷನ್ ಬೇಡ. ಈ 56 ದಿನಗಳನ್ನ ಸರಿಯಾಗಿ ಹೇಗೆ ಬಳಸ್ಕೊಳ್ಬಹುದು ಅಂತ ನೋಡೋಣ. ಪ್ರಮುಖ ವಿಷಯಗಳ ಮೇಲೆ ಫೋಕಸ್ ಮಾಡಿದ್ರೆ ಸಾಕು, ಯಶಸ್ಸು ಖಂಡಿತ ಸಿಗುತ್ತೆ.
ಈ ಇಡೀ ವಿಶ್ಲೇಷಣೆಗೆ ಸ್ಫೂರ್ತಿ ಅಂದ್ರೆ ಇದೇ ಮಾತು ನೋಡಿ, ಪರಿಶ್ರಮದಿಂದ ಅಸಾಧ್ಯವೂ ಸಾಧ್ಯ. ಈ ಒಂದು ನಂಬಿಕೆಯೊಂದಿಗೆ ಇವತ್ತಿನ ನಮ್ಮ ಚರ್ಚೆಯನ್ನ ಶುರು ಮಾಡೋಣ.
ಸರಿ, ನಮ್ಮ ಮೊದಲನೇ ಟಾಪಿಕ್ ಕೆಮಿಸ್ಟ್ರಿಯಿಂದ. ಅದೇ ಮಿಶ್ರಲೋಹಗಳು. ಏನಿದು ಮಿಶ್ರಲೋಹ ಅಂದ್ರೆ ಅಂತ ಯೋಚನೆ ಮಾಡ್ತಾ ಇದ್ರೆ ರೊಂಬ ಸಿಂಪಲ್. ಇದು ಎರಡು ಅಥವಾ ಅದಕ್ಕಿಂತ ಹೆಚ್ಚು ಲೋಹಗಳು ಅಥವಾ ಒಂದು ಲೋಹ ಮತ್ತು ಒಂದು ಅಲೋಹ ಸೇರಿ ಆಗಿರುವ ಒಂದು ಸಮಾಂಗ ಮಿಶ್ರಣ ಅಷ್ಟೇ.
ಪರೀಕ್ಷೆ ದೃಷ್ಟಿಯಿಂದ ಈ ನಾಲ್ಕು ಮಿಶ್ರಲೋಹಗಳು ತುಂಬಾನೇ ಇಂಪಾರ್ಟೆಂಟ್. ಮೊದಲನೇದು ಹಿತ್ತಾಳೆ, ಇದು ತಾಮ್ರ ಮತ್ತು ಸತುವಿನ ಮಿಶ್ರಣ. ಎರಡನೇದು ಕಂಚು, ಇದು ತಾಮ್ರ ಮತ್ತು ತವರದಿಂದ ಆಗಿರುತ್ತೆ. ಮೂರನೇದು ಉಕ್ಕು ಅಂದ್ರೆ ಸ್ಟೀಲ್, ಇದು ಕಬ್ಬಿಣ ಮತ್ತೆ ಕಾರ್ಬನ್ನಿಂದ ಮಾಡಿದ್ದು. ಜೊತೆಗೆ ಅದಕ್ಕೆ ಇನ್ನಷ್ಟು ಗಟ್ಟಿತನ ಕೊಡೋಕೆ ಕ್ರೋಮಿಯಂ ಮತ್ತೆ ನಿಕಲ್ ಕೂಡ ಸೇರ್ಸಿರ್ತಾರೆ. ಕೊನೇದಾಗಿ ಬೆಸುಗೆ ಲೋಹ ಅಥವಾ ಸೋಲ್ಡರ್, ಇದು ಸೀಸ ಮತ್ತೆ ತವರದಿಂದಾಗಿರುತ್ತೆ. ಈ ಟೇಬಲನ್ನು ಚೆನ್ನಾಗಿ ನೆನ್ಪಿನಲ್ಲಿಟ್ಕೊಳ್ಬೇಕು.
ಸರಿ, ಕೆಮಿಸ್ಟ್ರಿಯಿಂದ ಈಗ ಬಯಾಲಜಿಯ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಕಡೆ ಹೋಗೋಣ. ಅದೇ ಸಸ್ಯ ಹಾರ್ಮೋನ್ಗಳು. ಇವು ಗಿಡಗಳ ಬೆಳವಣಿಗೆಯನ್ನ ಕಂಟ್ರೋಲ್ ಮಾಡೋ ಅದ್ಭುತವಾದ ಕೆಮಿಕಲ್ ಮೆಸೆಂಜರ್ಸ್ ಇದ್ದಾಗೆ.
ಸರಳವಾಗಿ ಹೇಳೋದಾದ್ರೆ, ಸಸ್ಯ ಹಾರ್ಮೋನ್ಗಳು ಅಂದ್ರೆ ಗಿಡದ ಬೆಳವಣಿಗೆ, ಅದರ ವಿಕಾಸ, ಹಾಗೆ ಪರಿಸರಕ್ಕೆ ಅದು ಹೇಗೆ ರೆಸ್ಪಾಂಡ್ ಮಾಡುತ್ತೆ ಅನ್ನೋದನ್ನೆಲ್ಲ ನಿಯಂತ್ರಿಸುವ ರಾಸಾಯನಿಕಗಳು. ಇವು ಗಿಡದ ದೇಹದೊಳಗೆ ಸಂದೇಶಗಳನ್ನ ಕಳಿಸುವ ಕೆಲ್ಸ ಮಾಡುತ್ತವೆ.
ಸಸ್ಯ ಹಾರ್ಮೋನ್ಗಳಲ್ಲಿ ಮುಖ್ಯವಾಗಿ ಎರಡು ಟೈಪ್ಸ್ ಇವೆ. ಒಂದು ಕಡೆ ಬೆಳವಣಿಗೆಯನ್ನ ಪ್ರಮೋಟ್ ಮಾಡೋ ಹಾರ್ಮೋನ್ಗಳು. ಇದರಲ್ಲಿ ಆಕ್ಸಿನ್, ಗಿಬೆರೆಲಿನ್ ಮತ್ತೆ ಸೈಟೋಕೈನಿನ್ ಬರುತ್ತೆ. ಇವು ಕಾಂಡ ಉದ್ದ ಆಗೋಕ್ಕೆ, ಕೋಶ ವಿಭಜನೆ ಆಗೋಕೆ ಹೆಲ್ಪ್ ಮಾಡ್ತವೆ. ಇನ್ನೊಂದ್ ಕಡೆ ಬೆಳವಣಿಗೆಯನ್ನ ತಡೆಯೋ ಹಾರ್ಮೋನ್ ಇದೆ. ಅದರ ಹೆಸರು ಅಬ್ಸಿಸಿಕ್ ಆಮ್ಲ. ಇದು ಎಲೆಗಳು ಬಾಡಿ ಉದುರು ಹೋಗೋಕೆ ಕಾರಣ ಆಗತ್ತೆ. ನೋಡಿ, ಈ ಎರಡೂ ತರಹದ ಹಾರ್ಮೋನ್ಗಳು ಒಂದು ಗಿಡದ ಜೀವನದಲ್ಲಿ ಬ್ಯಾಲೆನ್ಸ್ ಕಾಪಾಡೋಕೆ ತುಂಬಾನೇ ಮುಖ್ಯ.
ಈಗ ಫಿಸಿಕ್ಸ್ನ ಒಂದು ಸಖತ್ ಇಂಟ್ರೆಸ್ಟಿಂಗ್ ಭಾಗಕ್ಕೆ ಬರೋಣ ಬನ್ನಿ. ನಾವು ಪ್ರತಿದಿನ ನೋಡುವ ಬೆಳಕಿನ ಕೆಲವು ಅದ್ಭುತಗಳ ಹಿಂದೆ ಯಾವ ಸೈನ್ಸ್ ಇದೆ ಅಂತ ಕೆಲವು ಸಿಂಪಲ್ ಪ್ರಶ್ನೆಗಳ ಮೂಲಕ ತಿಳಿದುಕೊಳ್ಳೋಣ.
ಮೊದಲನೇ ಪ್ರಶ್ನೆ. ಈ ಪ್ರಶ್ನೆ ನಮ್ಮೆಲ್ಲರ ತಲೆಯಲ್ಲೂ ಒಂದಲ್ಲ ಒಂದು ಸಲ ಬಂದೇ ಇರುತ್ತೆ ಅಲ್ವಾ? ಮೋಡ ಇಲ್ಲದ ದಿನ ಆಕಾಶ ಯಾಕೆ ನೀಲಿ ಬಣ್ಣದಲ್ಲಿ ಕಾಣುತ್ತೆ?
ಇದಕ್ಕೆ ಕಾರಣ ಬೆಳಕಿನ ಚದುರುವಿಕೆ ಅಥವಾ ಲೈಟ್ ಸ್ಕ್ಯಾಟರಿಂಗ್.
ಸೂರ್ಯನ ಬೆಳಕು ನಮ್ಮ ವಾತಾವರಣಕ್ಕೆ ಎಂಟ್ರಿ ಕೊಟ್ಟಾಗ ಅಲ್ಲಿರುವ ಸಣ್ಣ ಸಣ್ಣ ಕಣಗಳು ನೀಲಿ ಬಣ್ಣದ ಬೆಳಕನ್ನ ಬೇರೆ ಬಣ್ಣಗಳಿಗಿಂತ ಜಾಸ್ತಿ ಚದುರಿಸ್ತವೆ. ಅದಕ್ಕೆ ನಮ್ಗೆ ಆಕಾಶ ನೀಲಿಯಾಗಿ ಕಾಣೋದು.
ರಾತ್ರಿ ಆಕಾಶ ನೋಡುವಾಗ ಎಲ್ಲರನ್ನೂ ಆಕರ್ಷಿಸೋದು ಇದೇ ಅಲ್ವಾ? ನಕ್ಷತ್ರಗಳು ಯಾಕೆ ಮಿನುಗುತ್ತವೆ? ನಿಜವಾಗ್ಲೂ ಅವು ಮಿನುಗುತ್ತವಾ? ಇಲ್ಲ, ನಕ್ಷತ್ರಗಳು ಆಕ್ಚುಲಿ ಮಿನುಗೋದಿಲ್ಲ. ನಕ್ಷತ್ರದಿಂದ ಬರೋ ಬೆಳಕು ನಮ್ಮ ಭೂಮಿಯ ವಾತಾವರಣದ ಬೇರೆ ಬೇರೆ ಲೇಯರ್ಗಳ ಮೂಲಕ ಬರುವಾಗ ಅದು ಸ್ವಲ್ಪ ಬೆಂಡಾಗುತ್ತೆ, ಅಂದ್ರೆ ವಕ್ರೀಭವನ ಆಗುತ್ತೆ. ನಮ್ಮ ವಾತಾವರಣ ಒಂದೇ ಕಡೆ ಸ್ಥಿರವಾಗಿ ಇರೋದಿಲ್ಲ, ಅದ್ರಿಂದ ಬೆಳಕು ತನ್ನ ದಾರಿಯನ್ನ ಸದಾ ಬದಲಾಯಿಸ್ತಲೇ ಇರುತ್ತೆ. ಹಾಗಾಗಿ ನಮಗೆ ನಕ್ಷತ್ರಗಳು ಮಿನುಗಿದ ಹಾಗೆ ಕಾಣುತ್ತೆ ಅಷ್ಟ್. ಇದು ಇನ್ನೊಂದು ಕ್ಯೂರಿಯಸ್ ಪ್ರಶ್ನೆ ಅಲ್ವಾ? ನಮಗೆ ನೀಲಿಯಾಗಿ ಕಾಣುವ ಆಕಾಶ ಸ್ಪೇಸ್ನಲ್ಲಿರೋ ಆಸ್ಟ್ರೋನಾಟ್ಗೆ ಯಾಕೆ ಕಪ್ಪಾಗಿ ಕಾಣುತ್ತೆ?
ಯಾಕಂದ್ರೆ ಸ್ಪೇಸ್ನಲ್ಲಿ ನಮ್ಮ ಭೂಮಿ ಮೇಲೆ ಇರೋ ಹಾಗೆ ವಾತಾವರಣನೇ ಇಲ್ಲ. ಹಾಗಾಗಿ ಸೂರ್ಯನ ಬೆಳಕನ್ನ ಚದುರಿಸೋಕೆ ಅಲ್ಲಿ ಯಾವುದೇ ಕಣಗಳಿರೋದಿಲ್ಲ. ಬೆಳಕು ಚದುರದೇ ಇರೋ ಕಾರಣ ಆಕಾಶ ಪೂರ್ತಿ ಕಪ್ಪಾಗಿ ಕಾಣುತ್ತೆ.
ನಾವು ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಆಗ್ಲಿ ಅಥವಾ ಡೇಂಜರ್ ಅಂತ ತೋರ್ಸೋಕಾಗ್ಲಿ ಕೆಂಪು ಬಣ್ಣನ ಯಾಕೆ ಬಳಸ್ತಾರೆ? ಬೇರೆ ಯಾವ್ದಾದ್ರೂ ಬಣ್ಣ ಯಾಕೆ ಬಳಸಲ್ಲ? ಗೊತ್ತಾ? ಇದರ ಹಿಂದೆಯೂ ಇರೋದು ಅದೇ ಲೈಟ್ ಸ್ಕ್ಯಾಟರಿಂಗ್ ಸೈನ್ಸ್. ಕೆಂಪು ಬಣ್ಣದ ಬೆಳಕು ತುಂಬಾನೇ ಕಡಿಮೆ ಚದುರುತ್ತೆ. ಅದ್ರಿಂದ ಮಂಜು, ಮಳೆ, ಹೊಗೆ ಇದ್ದಾಗ್ಲೂ ಕೆಂಪು ಲೈಟ್ ತುಂಬಾ ದೂರದ್ವರೆಗೂ ಕ್ಲಿಯರ್ ಆಗಿ ಕಾಣಿಸುತ್ತೆ. ಇದೇ ಕಾರಣಕ್ಕೆ ಡೇಂಜರ್ ಸಿಗ್ನಲ್ಗಳಿಗೆ ರೆಡ್ ಕಲರ್ ಬಳಸ್ತಾರೆ.
ಹಾಗಾದ್ರೆ ಈ ಸೆಕ್ಷನ್ನ ಕೊನೆಯ ಪ್ರಶ್ನೆ: ಮಳೆ ಬಂದ್ಮೇಲೆ ಬಿಸಿಲು ಬಂದ್ರೆ ಆಕಾಶದಲ್ಲಿ ಆ ಸುಂದರವಾದ ಕಾಮನಬಿಲ್ಲು ಹೇಗೆ ಮೂಡುತ್ತೆ? ಕಾಮನಬಿಲ್ಲು ಅನ್ನೋದು ಮೂರು ಸ್ಟೆಪ್ಸ್ ಇರೋ ಒಂದು ಬ್ಯೂಟಿಫುಲ್ ಪ್ರೋಸೆಸ್. ಮೊದಲನೇ ಸ್ಟೆಪ್, ಸೂರ್ಯನ ಬೆಳಕು ನೀರಿನ ಒಳಗೆ ಹೋಗುವಾಗ ವಕ್ರೀಭವನ ಆಗುತ್ತೆ. ಎರಡನೇ ಸ್ಟೆಪ್, ಆ ಹನಿಯ ಒಳಗಡೆಯೇ ಬೆಳಕು ಆಂತರಿಕ ಪ್ರತಿಫಲನ ಆಗುತ್ತೆ. ಮೂರನೇ ಸ್ಟೆಪ್, ಹನಿಯಿಂದ ಹೊರಗೆ ಬರುವಾಗ ಆ ಬಿಳಿ ಬೆಳಕು ಏಳು ಬಣ್ಣಗಳಾಗಿ ಸ್ಪ್ಲಿಟ್ ಆಗುತ್ತೆ. ಇದನ್ನ ವಿಸರ್ಜನೆ ಅಂತ ಕರೀತಾರೆ. ಈ ಮೂರು ಸೇರಿ ಆಗೋದೇ ನಮ್ಗೆ ಕಾಣುವ ರೇನ್ಬೋ.
ಸರಿ, ಈಗ ನಾವು ಈ ಚರ್ಚೆಯ ಕೊನೆಗೆ ಬಂದಿದ್ದೇವೆ. ಇಷ್ಟೊತ್ತು ಚರ್ಚೆ ಮಾಡಿದ ವಿಷಯಗಳಲ್ಲಿ ಮುಖ್ಯವಾದ ಪಾಯಿಂಟ್ಸ್ ಯಾವುದು ಅಂತ ಒಮ್ಮೆ ರಿವೈಸ್ ಮಾಡೋಣ. ಇವು ಎಕ್ಸಾಮ್ ದೃಷ್ಟಿಯಿಂದ ತುಂಬಾನೇ ಮುಖ್ಯ.
ಮೊದಲಿಗೆ ಮಿಶ್ರ ಲೋಹಗಳ ಟಾಪಿಕ್ನಲ್ಲಿ ಹಿತ್ತಾಳೆ, ಕಂಚು, ಉಕ್ಕು ಮತ್ತೆ ಸೋಲ್ಡರ್ ಯಾವುದ್ರಿಂದ ಮಾಡಲ್ಪಟ್ಟಿದೆ ಅನ್ನೋದನ್ನ ಖಂಡಿತ ನೆನ್ಪಿಟ್ಕೋಬೇಕು. ನಂತರ ಸಸ್ಯ ಹಾರ್ಮೋನುಗಳಲ್ಲಿ ಬೆಳವಣಿಗೆಯನ್ನ ಜಾಸ್ತಿ ಮಾಡೋ ಮತ್ತು ಕಡಿಮೆ ಮಾಡೋ ಹಾರ್ಮೋನುಗಳ ನಡುವಿನ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಬೇಕು. ಹಾಗೇನೇ ಬೆಳಕಿನ ಚದುರುವಿಕೆ ಮತ್ತು ವಕ್ರೀಭವನ ಅನ್ನೋ ಕಾನ್ಸೆಪ್ಟ್ ಆಕಾಶದ ಬಣ್ಣ, ನಕ್ಷತ್ರಗಳ ಮಿನುಗುವಿಕೆಗೆ ಹೇಗೆ ಕಾರಣ ಅನ್ನೋದನ್ನ ತಿಳಿದುಕೊಂಡಿರ್ಬೇಕು.
ಕೊನೆಯದಾಗಿ ಈ ಮಾತನ್ನ ಮತ್ತೊಮ್ಮೆ ನೆನ್ಪು ಮಾಡ್ಕೊಳ್ಳೋಣ. ಪರಿಶ್ರಮದಿಂದ ಅಸಾಧ್ಯವೂ ಸಾಧ್ಯ. ಕಷ್ಟಪಟ್ಟು ಓದಿದ್ದಕ್ಕೆ ಫಲ ಸಿಕ್ಕೇ ಸಿಗತ್ತೆ. ಪರೀಕ್ಷೆಗೆ ನನ್ನ ಕಡೆಯಿಂದ ಆಲ್ the very best. ಚೆನ್ನಾಗೋದಿ, ಕಾನ್ಫಿಡೆಂಟ್ ಆಗಿ ಪರೀಕ್ಷೆ ಬರೀರಿ.